ಇಲ್ಲಿ ಕಾಣ್ತಾ ಇರೋ ಒಂದು ಹೆಂಗಸು ಬೀದರ್ನಲ್ಲಿ ಸಾನ್ವಿ ಅನ್ನೋ ಒಂದು ಹುಡುಗಿ ಇತ್ತು. ಅವಳಿಗೆ ನೋಡಿ, ಇಲ್ಲಿ ಫೋಟೋದಲ್ಲಿ ಇದ್ದಾರಲ್ವ, ಇದೇ ಹುಡುಗಿ ಸಾನ್ವಿ. ಈ ಹುಡುಗಿಯ ಮಲತಾಯಿ ಆ ಹೆಂಗಸಾಗಿರ್ತಾಳೆ. ಅವಳಿಗೆ ಟ್ವಿನ್ಸ್ ಮಕ್ಕಳಾಗಿರ್ತಾರೆ. ಆಸ್ತಿ ಸಲುವಾಗಿ, ಅಂದರೆ ಆಸ್ತಿ ಈ ಮಗುಗೆ ಎಲ್ಲಿ ಹೊರಟು ಹೋಗುತ್ತೆ, ನನ್ನ ಗಂಡನ ಮೊದಲನೆಯ ಹೆಂಡತಿಯ ಮಗುಗೆ ಎಲ್ಲಿ ಆಸ್ತಿ ಹೊರಟು ಹೋಗುತ್ತೆ ಅಂತ ಹೇಳಿ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಮೇಲಿಂದ ಟೆರೇಸ್ನಲ್ಲಿ ಚೇರ್ ಹಾಕಿ ಈ ಹುಡುಗಿನ ಆ ಹೆಂಗಸು ತಳ್ಳಿದಾಳೆ. ಅವಳು ಈ ಮಗು ಕೆಳಗೆ ಬಿದ್ದು ಹೆಲ್ಪ್ ಅಂತ ಮೀನ್ಸ್ ಯಾರಾದರೂ ಕಾಪಾಡಿ ಕಾಪಾಡಿ ಅಂತ ಕಿರ್ಚಿದಾಗ ಅಲ್ಲಿರೋ ಹುಡುಗರು ಮತ್ತು ಅಂಕಲ್ ಯಾರೋ ಬಂದು ಎತ್ಕೊಂಡಿದ್ದಾರೆ ಮಗುನ. ಅಲ್ಲೇ ಸ್ವಲ್ಪ ಟೈಮ್ ಬಿಟ್ಟು ಮಗು ತೀರು ಹೋಗಿದೆ. ಟೆರೇಸ್ನ ತುದಿಯಲ್ಲಿ ಈ ಮಗುನ ಚೇರ್ ಮೇಲೆ ನಿಲ್ಲಿಸಿ ಆ ಮಲತಾಯಿ ಈ ಮಗುನ ತಳ್ಳಿರೋದಂತೆ ನ್ಯೂಸ್ನಲ್ಲಿ ಇವಾಗ ತಾನೇ ನಾನು ಕೇಳಿದ್ದು. ಇದು ಬೀದರ್ನಲ್ಲಿ ನಡೆದಿರೋಂಥ ಘಟನೆ. ಈ ಮಗುವಿನ ಮಲತಾಯಿ ಈ ಮಗುನ ತಳ್ಳಿಬಿಟ್ಟು ಹೋಗಿ ಮಲ್ಕೊಂಡಿದ್ದಾಳಂತೆ. ಟ್ವಿನ್ಸ್ ಮಕ್ಕಳಿದ್ದಾರಂತೆ. ನೋಡಿ, ಇಲ್ಲಿ ನಿಂತಿರೋ ಹುಡುಗರಿಗೂ ಅಥವಾ ಅಂಕಲ್ಗೂ ಸಹ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ ಮಗು ಅಷ್ಟು ನಿತ್ರಾಣವಾಗಿ ಆಗಿದೆ ನೋಡಿ. ಆ ಹೆಂಗಸ್ಗೆ ಹೆಂಗಾದರೂ ಮನಸ್ಸು ಬಂತು ಈ ಮಗುನ ಅಷ್ಟು ಮೇಲಿಂದ ತಳ್ಳೋದಕ್ಕೆ. ಅದು ಮೋರಿಲಿ ಬಿದ್ದು ಮಗು ನರಳಾಡ್ತಾ ಮೇಲೆ ಬಂದು ಇವರಿಗೆ ಹೆಲ್ಪ್ ಕೇಳಿದೆ. ಆ ತಕ್ಷಣವೇ ಸ್ವಲ್ಪ ಟೈಮ್ ಬಿಟ್ಟು ಮಗು ತೀರು ಹೋಗಿದೆ. ಹೆಣ್ಮಕ್ಳಿಗಂತೂ ತಾಯಿ ತುಂಬ ಮುಖ್ಯ. ತಾಯಿ ತೀರು ಹೋಗಿದ್ರೂ ಪರವಾಗಿಲ್ಲ, ಮಲ್ತಾಯಿ ಅಂತೂ ಇರಲೇಬಾರ್ದು ಅಲ್ವಾ? ಇದ್ದರೂ ಸಹ ಈ ಥರ ಮಲ್ತಾಯಿ ಅಂತೂ ಇರಬಾರ್ದು. ಆ ಕಡೆ ಈ ಕಡೆ CCTV camera ಇದೆ ಅಂತ ಇವಳಿಗೆ ಗೊತ್ತಿರೋದ್ರಿಂದ ಮೊಣಕಾಲನ್ನ ಊರ್ಕೊಂಡು ಮುಂದೆ ಬಂದು ಮಗುನ ತಳ್ಳಿರೋದಂತೆ. ಎಷ್ಟು ಧೈರ್ಯ ಇದೆ ಅಲ್ವಾ ಈ ಹೆಂಗಸಿಗೆ. ಈ ಕೆಲಸ ಮಾಡಿದ್ದಕ್ಕಾಗಿ ಈ ಹೆಂಗಸು ಜೈಲಿಗೆ ಹೋಗ್ತಾಳೆ. ಆದರೆ ಇವಳ ಮಕ್ಕಳು ತಬ್ಬಲಿಗಳಾಗೋದ್ರು. ಇದರ ಬದಲು ಆ ಸಾನ್ವಿ ಅನ್ನೋ ಮಗುನ ಮತ್ತು ಈ ಟ್ವಿನ್ಸ್ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು ಲೈಫ್ನಲ್ಲಿ ತುಂಬ ಚೆನ್ನಾಗಿರಬಹುದಿತ್ತು ಅಲ್ವಾ? ಏನಂತೀರಾ?